ಪ್ರವಾಸ, Dehli ಪ್ರವಾಸ.
ಸರ್, ದೆಹಲಿಗೆ ಹೋಗ್ತಾ ಇದ್ದೀರಾ?
Dehli ನಲ್ಲಿ ನಾಳೆ ಪ್ರೈಮ್ ಮಿನಿಸ್ಟರ್ ಡೇಟ್ ಕೊಟ್ಟಿದ್ದಾರೆ. ಅವ್ರನ್ನ 11 ಗಂಟೆಗೆ ಡೇಟ್ ಕೊಟ್ಟಿದ್ದಾರೆ. ಅವ್ರನ್ನ ಭೇಟಿ ಮಾಡಬೇಕು, ಬರಗಾಲದ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಜೊತೆಗೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಕೂಡ ಇದೆ, ಅದಕ್ಕೂ ಅಟೆಂಡ್ ಮಾಡೋಕ್ಕೆ ಹೋಗ್ತೀನಿ. ಮತ್ತು ನಮ್ಮ ಲೋಕಸಭಾ ಚುನಾವಣೆ ಬಗ್ಗೆಯೂ ಕೂಡ ಚರ್ಚೆ ಮಾಡ್ತೀನಿ.
ಸರ್, ಈಗ ಕೇರಳದಲ್ಲಿ ಕೋವಿಡ್ ಜಾಸ್ತಿ ಆಗ್ತದೆ ಸರ್, ಕೇರಳದಲ್ಲೆಲ್ಲ ಕೂಡ.
ಸರ್, PMಗೆ ಏನಾದರೂ ಅಪೀಲ್ ಮಾಡ್ತೀರಾ ಸರ್?
ಕೇರಳದಲ್ಲಿ ಅದಕ್ಕೆ ನಾನು ಹೇಳಿದ್ದೀನಿ, ನಮ್ಮ ಹೆಲ್ತ್ ಮಿನಿಸ್ಟ್ರಿಗೆ ಮೀಟಿಂಗ್ ಮಾಡಿ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ತಗೋಬೇಕು ಅಂತ ಹೇಳಿದ್ದೀನಿ.
ಸರ್, PMಗೆ ಏನಾದರೂ ಅಪೀಲ್ ಮಾಡ್ತೀರಾ ಸರ್? PMಗೆ
ಪರಿಹಾರ ಎಲ್ಲ ಬರಬೇಕಲ್ಲ, ಅದನ್ನೆಲ್ಲ ಅಪೀಲ್ ಮಾಡ್ತೀರಾ ಸರ್?
ಯಾವುದು
ಬರ ಪರಿಹಾರದ್ದೆಲ್ಲ ನೀವು ಪತ್ರ ಬರ್ದಿದ್ರಿ,
ಈ ಬರಗಾಲದ ಬಗ್ಗೆನೇ ಚರ್ಚೆ ಮಾಡೋಕೆ ಹೋಗ್ತಾ ಇರೋದಯ್ಯ.
ಪ್ರಧಾನಿ ಭೇಟಿ.
PM ಜೊತೆ ಟೈಮ್ ತಗೊಂಡಿರೋದೇ ಅದಕ್ಕೋಸ್ಕರ. ಓಕೆ,
ಪ್ರವಾಸ, Dehli ಪ್ರವಾಸ.
ಸರ್, ದೆಹಲಿಗೆ ಹೋಗ್ತಾ ಇದ್ದೀರಾ?
Dehli ನಲ್ಲಿ ನಾಳೆ ಪ್ರೈಮ್ ಮಿನಿಸ್ಟರ್ ಡೇಟ್ ಕೊಟ್ಟಿದ್ದಾರೆ. ಅವ್ರನ್ನ 11 ಗಂಟೆಗೆ ಡೇಟ್ ಕೊಟ್ಟಿದ್ದಾರೆ. ಅವ್ರನ್ನ ಭೇಟಿ ಮಾಡಬೇಕು, ಬರಗಾಲದ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಜೊತೆಗೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಕೂಡ ಇದೆ, ಅದಕ್ಕೂ ಅಟೆಂಡ್ ಮಾಡೋಕ್ಕೆ ಹೋಗ್ತೀನಿ. ಮತ್ತು ನಮ್ಮ ಲೋಕಸಭಾ ಚುನಾವಣೆ ಬಗ್ಗೆಯೂ ಕೂಡ ಚರ್ಚೆ ಮಾಡ್ತೀನಿ.
ಸರ್, PMಗೆ ಏನಾದರೂ ಅಪೀಲ್ ಮಾಡ್ತೀರಾ ಸರ್?
ಕೇರಳದಲ್ಲಿ ಕೋವಿಡ್ ಜಾಸ್ತಿ ಆಗ್ತದೆ ಸರ್, ಕೇರಳದಲ್ಲೆಲ್ಲ ಕೂಡ.
ಕೇರಳದಲ್ಲಿ ಅದಕ್ಕೆ ನಾನು ಹೇಳಿದ್ದೀನಿ, ನಮ್ಮ ಹೆಲ್ತ್ ಮಿನಿಸ್ಟ್ರಿಗೆ ಮೀಟಿಂಗ್ ಮಾಡಿ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ತಗೋಬೇಕು ಅಂತ ಹೇಳಿದ್ದೀನಿ.
ಸರ್, PMಗೆ ಏನಾದರೂ ಅಪೀಲ್ ಮಾಡ್ತೀರಾ ಸರ್? PMಗೆ
ಪರಿಹಾರ ಎಲ್ಲ ಬರಬೇಕಲ್ಲ, ಅದನ್ನೆಲ್ಲ ಅಪೀಲ್ ಮಾಡ್ತೀರಾ ಸರ್?
ಯಾವುದು
ಬರ ಪರಿಹಾರದ್ದೆಲ್ಲ ನೀವು ಪತ್ರ ಬರ್ದಿದ್ರಿ.
ಈ ಬರಗಾಲದ ಬಗ್ಗೆನೇ ಚರ್ಚೆ ಮಾಡೋಕೆ ಹೋಗ್ತಾ ಇರೋದಯ್ಯ.
ಪ್ರಧಾನಿ ಭೇಟಿ.
PM ಜೊತೆ ಟೈಮ್ ತಗೊಂಡಿರೋದೇ ಅದಕ್ಕೋಸ್ಕರ. ಓಕೆ.